ಮಾಡಿಸ್ತಾ ಇರ್ತಾರೆ ಡಬ್ಬ ಇಸ್ಕೊಂಡು ಬಿರಿಯಾನಿ ಬಾರಿಸಿದ್ರು ಬರಂಗಿಲ್ಲ ಬಿರಿಯಾನಿ ಅಂತೇಳಿ ಸೆಟ್ ಹಾಕಿ ಕೊಡ್ತಾರಷ್ಟೇ ಅದ್ರಲ್ಲಿ ಏನಿರಲ್ಲ ಒಂದೋಗಿ ಕೋಳಿ ಕಾಲ್ ಅಷ್ಟೇ ಬಿರಿಯಾನಿ ನಿದ್ದೆ ಬರಂಗಿಲ್ಲ ನಿದ್ದೆ ಬಿ ಡೋಲೋ ಅದು ನಿದ್ದೆ ಬರಂಗಿಲ್ಲ ಬಿಯರ್ ನಾವ್ ಬಿಯರ್ಸಿ ಓಡಿಸ್ಬಿಡ್ತಾರೆ ಡೋಲೋ ಬೇಕಾಗೇ ಇಲ್ಲ ಅನಾಸಿನ್ನೋ ಸಾರಿಡಾನೋ ಬೇರೆ ಯಾವುದಾದ್ರೂ ಕೊಡ್ತಾರೆ ಅದ್ರ ಬಗ್ಗೆ ತೊಂದರೆ ಇಲ್ಲ ನೆಕ್ಸ್ಟ್ ಕೆಬೋದು ಅಂತ ಅಂದ್ರೆ ಹಾಪಿ ಎಂಡಿಂಗ್ ಮಾಡಿಸೇ ಇದ್ದು ಅದ್ರಲ್ಲಿಂದೆ ಬರೀರಿ ಹಾಪಿ ಎಂಡಿಂಗ್ ಮಾಡ್ಸೇ ಆದರೂ ನಿಂದೆ ಬರಿ ನಮಗೆ ಸೆಲ್ಫೇ ಹಾಕ್ಸಿಬಿಡ್ತಾರೆ ಜಾಗ ಆಪಿ ಎಂಡಿಂಗ್ ಮಾಡ್ಕೊಳ್ಳೋನೇ ಇಲ್ಲ ನಾವು ಸೆಲ್ಫ್ ಹಾಕ್ಸ್ಬಿಟ್ಬಿಡ್ತಾರೆ ಗೊತ್ತೇ ಆಗಲ್ಲ ಆ ಸೆಲ್ಫ್ ಸೆಂಡಿಂಗ್ ಸೆಲ್ಫ್ ಐಡಿ ಅಂತ ನಾವು ಹೋಗ್ತಾನೆ ಇರ್ತೀವಿ ಅದು ಗೊತ್ತೇ ಆಗಲ್ಲ. ಅದೆ ದೆಲ್ಲಿ ದೆಲ್ಲಿ ತಿರುಗಲ್ಯ ನೀಲ್ಸು ದೆಗ್ದಲ್ಯ अजून ಇದೆ ಬರಂಗಿಲ್ಲ. ಕೆಲವರು ಇನ್ಸ್ಟಾ ಶುರು ಮಾಡ್ತಾರೆ ಜನ ದಿನದಲ್ಲಿ ರೀಲ್ ಮೇಲೆ. ಅದು ತೊಂದರೆ ಇಲ್ಲ ಆಡು ತುಂಬಾ ಚೆನ್ನಾಗಿದೆ एक्चुअली. ಅಂದ್ರೆ ಇಷ್ಟು ಚೆನ್ನಾಗಿ ಹಾಡು ಪ್ರಮೋಷನ್ ಆಗ್ತಿತ್ತೋ ಇಲ್ಲೋ. ಸಾಂಗ್ ತುಂಬಾ ಚೆನ್ನಾಗಿದೆ ಹೀರೋನು ತುಂಬಾ ಮುದ್ದಾಗಿದ್ದಾರೆ ಅವ್ರ ಹೀರೋನು ತುಂಬಾ ಮುದ್ದಾಗಿದ್ದಾರೆ ಓಲ್ಡ್ ಟೀಮ್ ಶೈನ್ ಶೆಟ್ಟಿ ಎಲ್ಲರೂ ತುಂಬಾ ಯಂಗ್ ಹುಡುಗರು ಟೀಮೇ ಇದೆ ಖುಷಿ ಅನ್ಸುತ್ತೆ ನಾನು ಅದೇ ಪ್ರವೀಣ್ ಶೆಟ್ಟರ್ ಒಬ್ಬ ಹೇಳಿದಾಗ ನಾನು ನಾನು ನನ್ನ ಸರ್ ಮಾತಾಡೋದ್ ಜನರಲ್ಲಿ ಹೊಸ ಸಿನಿಮಾದ ನಾನು ಪ್ರಮೋಟ್ ಮಾಡಲ್ಲ ಯಾಕೆ ಅಂತ ಹೇಳ್ತೀನಿ ಪಾಪ ಆ ಮಕ್ಕಳು ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ ಸಿನಿಮಾ ಮಾಡಿ ಯಾರೋ ಪ್ರೊಡ್ಯೂಸರ್ ದುಡ್ಡು ತಂದು ಮನೆ ಮಾರಿ ಆಸ್ತಿ ಮಾಡಿ ಒಡವೆಗಳು ಮಾಡಿ ತಂದು ಸಿನಿಮಾ ಮಾಡ್ತಾರೆ ಅದನ್ನು ತಂದು ಪಾಪ ಗಾಂಧಿನಗರದಲ್ಲಿ ಕೆಲವು ಪಂಡಿತರಿಗೆ ಸ್ವಲ್ಪ ಹಾಕಿಸ್ತಾರಲ್ಲ ಕೇಳಿ ಕೊಡ್ತೀವಿ ಪಾಪ ರಿಲೀಸ್ ಮಾಡಿ ಅಂತ ಅದೊಂದು ಪ್ರೆಗ್ನೆಂಟ್ನ ನ ಕೊಟ್ಟಂಗೆ ಅಷ್ಟು ನೋವಿರುತ್ತೆ ಕೆಲವು ಮಕ್ಕಳನ್ನ ಸಾಯಿಸ್ಬಿಡ್ತಾರೆ ಕೆಲವು ಮಕ್ಕಳನ್ನ ಅಬಾರ್ಡ್ ಮಾಡಿಸ್ಬಿಡ್ತಾರೆ ಕೆಲವು ಗಂಡು ಮಕ್ಳಾದ್ರು ಹೆಣ್ಮಕ್ಳು ಅಂತ ಹೇಳ್ಬಿಡ್ತಾರೆ ಕೆಲವು ಮಕ್ಕಳು ಇಲ್ಲ ಸರ್ ನಿಮ್ಗೆ ಸುಳ್ಳು ಸುಮ್ಮನೆ ಗ್ಯಾಸ್ಗೆ ಹೊಟ್ಟೆ ಅಷ್ಟೇ ಹೇಳ್ಬಿಡ್ತಾರೆ ಅಂತ ಮಹಾನ್ ಪ್ರಯಾಂತಕರು ಗಾಂಧಿನಗರದಲ್ಲಿ ಪಾಪ ಕೆಲವರು ಎಲ್ಲರೂ ಅಲ್ಲ ಅವ್ರ ಕೈ ಹೋಗಿ ತಲುಪುತ್ತೆ ಪಾಪ ಈ ಕಷ್ಟಪಡುವಂಥ ಮಕ್ಕಳು ಅವ್ರ ಕನಸೇ ಬೇರೆ ಇರುತ್ತೆ ಸರ್ ನವೀನ ಇಲ್ಲೇನೇ ಅವನು ಗೊತ್ತು ನಾನು ಇನ್ನೂ ನೋಡ್ತಿದ್ದೆ ರವೀಶ್ ಶೆಟ್ಟರ್ ಬಂದರು ನಾನು ಹೋಗಲ್ಲ ಎನರ್ಜಿ ಖುಷಿ ಆಯಿತು ಆ ಡ್ಯಾನ್ಸ್ ಮಾಡುವಾಗ ಎನರ್ಜಿ ಹಂಗಾಗಿ ನನ್ನ ಹೊಸ ಎಷ್ಟೋ ಜನಕ್ಕೆ ಬೈತೀನಿ ಐ ಹೊಸ ಸಿನಿಮಾ ಅಂತ ತುಂಬಾ ಜನ ಬಲ ಕಡೆಗೆ ಅಂತ ನನ್ನ ಬೈಕೊಂಡ್ಲಿ ಅಂತ ಈ ಪ್ರೊಸೆಸ್ ಇದೆ ಗೊತ್ತಾಗ್ಬೋದು ಇದೆಲ್ಲಾರು ನಾವು ಈಗ ಇಲ್ಲೆಲ್ಲರಲ್ಲ ಎಂಜಾಯ್ ಮಾಡ್ತಾ ಇದ್ದೀವಿ ಈ ಏನೋ ಡ್ಯಾನ್ಸ್ ಮಾಡೋದು ನಂಗು ಖುಷಿ ಅನಿಸುತ್ತೆ ಅವ್ರು ಯಾರೋ ಟೀಮ್ ಕ್ಲಾಪ್ ಹೊಡಿತಾರೆ ಅಂತ ಇದ್ ಪ್ರೊಸೆಸ್ ಇದೆಯಲ್ಲ ಅದೊಂಥರ ಚಕ್ರವ್ಯೂಹ ಆದರೆ ಬೇಯಿಸ್ಬೋದು ಯಾರೋ ಒಬ್ಬ ಅರ್ಜುನ್ ಕೇಳ್ಬೋದು ಕೇಳಬಹುದು ಹೆಂಗೆ ಹೊರಗಡೆ ಬರೋದು ಅಂತ ಇಲ್ಲ ಸಿಕ್ಕಿದ್ರೆ ಕೇಳ್ಬೋದು ಅದಕ್ಕಿನ್ನ ವಿಷ ವ್ಯೂಹ ಇದು ಅದ್ರನ್ನ ಸರ್ ಹತ್ರ ಮಾತಾಡ್ತಿದ್ದೆ ನಾನು ಯಾವಾಗಲೂ ಅದನ್ನು ಅಮೆನಿಸಿ ಇಂಥರ ಯಂಗ್ ಟ್ಯಾಲೆಂಟ್ಸ್ಗಳು ಪಾಪ ಅವರು ಏನು ಸಂಪಾದನೆ ಮಾಡಿದ್ದಾರೆ ಅಂದರೆ ಥಿಯೇಟರ್ ವೈಸ್ ಏನು ಸಂಪಾದನೆ ಮಾಡಿದ್ದಾರೆ ಅವ್ರನ್ನ ಎಷ್ಟು ಜನ ನೋಡ್ತಾ ಇದ್ದಾರೆ ಅನ್ನೋ ರಿಸಲ್ಟ್ ಯಾರು ಕೊಡೋದಿಲ್ಲ ಇಲ್ಲಿ ನಾನು ಯಾಕೆ ಬಂದೆ ಅಂದರೆ ಪಾಪ ಪ್ರವೀಣ್ ಶೆಟ್ಟರ್ ಅಲ್ಲ ರಂಗನಾಥ್ ಸಾರ್ ಅಲ್ಲ ನೀವಿಬ್ಬರು ಸೇರಿ ಫೈಟ್ ಮಾಡ್ತೀರಾ ತಾಕತ್ ನಿಮಗಿದೆ ಅಂತ ಇವತ್ತು ಈ ಸಮಾಜದಲ್ಲಿ ನಾವು ಒಂದು ದೊಡ್ಡ ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತಿದ್ದೀರ ತಮ್ಮ ಮಾತುಗಳು ಹೇಳಿಕೆಗಳ ನಡೀತಿದೆ ಪ್ರೊಡ್ಯೂಷರ್ ಹೆಸರಿದೆ ಇನ್ ಕೇಸ್ ಹಂಗೇರೋಣ ಅನ್ಯಾಯ ಆದರೆ ನೀವಿಬ್ರು ನೀಟ್ ಫೈಟ್ ಮಾಡ್ತೀರ ಅನ್ನೋ ಖುಷಿಗೋಸ್ಕರ ಬಂದೆ ಸಪೋರ್ಟ್ ಮಾಡಬಾರ್ದು ಎಷ್ಟು ಜನ ಗೊತ್ತಮ್ಮ ನಮ್ಮ ಮನೆ ಮುಂದೆ ಬರೋದು ಎಲ್ಲ ಹೊಸ ಸಿನಿಮಾ ಸರ್ ಪ್ರೊಡ್ಯೂಸರ್ಗಳು ಮನೆ ಮಾರಿ ಬೇಕು ಎತ್ಕೊಂಡ್ಬಂದಿರ್ತಾರೆ ಸಾರ್ ಇದು ಕೊಟ್ಬಿಡಿದ್ದೀವಿ ನೀವು ಬಂದ್ರೆ ರಿಲೀಸ್ ಮಾಡ್ತೀವಿ ಅನ್ನೋದು ಸಾರ್ ನಾನು ಬಂದ್ರೆ ಇದು ಸಿನಿಮಾ ಮೋಡಲ್ಲ ಸಾರ್ ಬಿಡಿ ಕಂಟೆಂಟ್ ಇದ್ರೋ ಓಡುತ್ತೆ ಸಾರ್ ಹಾಗೆ ಇನ್ನು ಇನ್ನು ಅಷ್ಟಕ್ಕೆ ಬದಲಾಗಬೇಕು ಗೊತ್ತಿಲ್ಲ ಅದಕ್ಕೆ ನಾನು ಸ್ವಾಂ ಹೇಳಿ ಹ್ಯಾಪಿ ಎಂಡಿಂಗ್ ಇಲ್ಲಪ್ಪ ಸೆಲ್ಫಕ್ ಆಕ್ಸಿಯರ್ ತುಂಬಾ ಕಷ್ಟ ಆಯ್ತು ಯಾ ಪ್ಲೀಸ್ ಪ್ಲೀಸ್ ಸಾರ್ ಸ್ಲೀಪ್ಲೆಸ್ ಅಂತ ಇದೆ ಫಿಲಂ ಒಂದು ಸ್ಲೀಪ್ಲೆಸ್ ಡಿಸಾರ್ಡರ್ ಆಗಿದೆ ಅಲ್ಲಿಸಾರ್ಡರ್ ಸರಿ ಹೋಗ್ಲೇ ಇಲ್ಲ ಇಟ್ ಇಸ್ ನಾಟ್ ಇನ್ ಆರ್ಡರ್ ಈಗ ಕೆಟ್ಟ ಸ್ಕೆಲ್ ಇದಾವೆ ಬರ್ಬೋದು ತೊಂದರೆ ಇಲ್ಲ ನಾನು ಅದೇ ಹೇಳೋದು ತುಂಬಾ ಥಿಯೇಟರ್ ಬರೋದಕ್ಕಿಂತ ಆನಂತರ ಈ ಸೀರೆ ಅಂಗಡಿ ಎಲ್ಲಾ ಸೀರೆ ಕೊಡಿಸ್ತಾರೆ ಗಂಜಿನಗರದಲ್ಲಿ ನೀವು ಸೀರೆ ಹೋಗಿ ಸರ್ ಬಾಡ್ರ ಸೀಡಿಂದ ಹಿಡಿದು ನಾಳೆ ಹಾಲಿವುಡ್ ಹೀರೋಯಿನ್ ನಾಲ್ಕು ರಸಿಯವರೆಗೂ ಎಲ್ಲ ತೊಗೊಂಬಿಡಿ ಸರ್ ಅಂತೆಲ್ಲ ಜನರು ಕೊಡಕ್ಕೆ ನೋಡ್ತಾರೆ ತಗೋಬಿಡಿ ದಯವಿಟ್ಟು